ಎಲ್ಲರಿಗೂ ಸಾತ್ವಿಕ ರುಚಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸಬ್ಬಕ್ಕಿ ಬಳಸಿ ಇಡ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಒಂದೇ ಥರ ಇಡ್ಲಿ ತಿಂದು ಬೋರಾದಾಗ ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಮೊದಲಿಗೆ ನಾನು ವಿಡಿಯೋದಲ್ಲಿ ತೋರಿಸಿರೋ ಕಪ್ ಅಳತೆಯಲ್ಲಿ ಒಂದೂವರೆ ಕಪ್ಪಷ್ಟು ಸಬ್ಬಕ್ಕಿನ ರಾತ್ರಿ ಇಡೀ ನೆನೆಸ್ಕೊಂಡಿದ್ದೀನಿ. ನೆನೆಸಿದಾದ್ಮೇಲೆ ಅದು ಚೆನ್ನಾಗಿ ತೊಳೆದು ಒಂದು ಮೂರು ಸರಿ ನೀರೆಲ್ಲ ಬಸ್ಕೊಂಡಿದ್ದೀನಿ. ಮತ್ತು ಅದೇ ಅದೇ ಕಪ್ಪಲ್ಲಿ ಅಳ್ ಒಂದೂವರೆ ಕಪ್ಪಷ್ಟು ಇಡ್ಲಿ ರವೆನ ಹಾಕೋತಾ ಇದ್ದೀನಿ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಜೀರಿಗೆ ಹಾಕ್ಕೊಂಡಿದ್ದೀನಿ. ಮತ್ತು ಅಳತೆ ತೋರಿಸಿದ್ನಲ್ಲ ಅದೇ ಕಪ್ಪಲ್ಲೇ ಒಂದೂವರೆ ಕಪ್ಪಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಒಂದು ಕಪ್ಪಷ್ಟು ನೀರು ಬಳಸಿದ್ದೀನಿ. ಇದಿಷ್ಟು ಕಲಸ ಇಡ್ಲಿ ಅದಕ್ಕೆ ಕಲಿಸ್ಕೊಳ್ಳೋದಕ್ಕೆ ನಿಮಗಿಷ್ಟು ಅವಶ್ಯಕತೆ ಇರುತ್ತೆ. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಬೇಕು. ಇದು ಕಲಸಿದ್ಮೇಲೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೆನೆಯೋದಕ್ಕೆ ಬಿಡಬೇಕು. ಇವಾಗ ಇದನ್ನು ನೆನೆಯೋದಕ್ಕೆ ಬಿಡೋಣ. ಮತ್ತು ಇಪ್ಪತ್ತು ನಿಮಿಷ ಆದಮೇಲೆ ಇದಕ್ಕೆ ಒಂದು ಒಗ್ಗರಣೆ ಹಾಕಬೇಕು. ಇಲ್ಲಿ ಇಲ್ಲಿ ನಾನು ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಕರ್ಬೇವಿನ ಸೊಪ್ಪು ಬಳಸಿದ್ದೀನಿ. ನೀವು ಗೋಡಂಬಿ ಸಹ ಬಳಸ್ಕೋಬೋದು, ಇನ್ನೂ ರುಚಿ ಚೆನ್ನಾಗಿರುತ್ತೆ. ನಂತರ ಇದಕ್ಕೆ ತುರಿದಿರೋಂಥ ಕ್ಯಾರೆಟು ಮತ್ತು ಸಣ್ಣದಾಗಿ ಹಚ್ಚಿರೋಂಥ ಕೊತ್ತಂಬರಿ ಸೊಪ್ಪು, ಸಬ್ಬಸಿಗೆ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಇದಿಷ್ಟನ್ನು ಸೇರಿಸಿ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲನೂ ಮಿಕ್ಸ್ ಆದಾಗ ಇಡ್ಲಿ ಹಿಟ್ಟು ಹದ ನೋಡ್ಕೋಬೇಕು. ನಿಮ್ಗೆ ಬೇಕು ಅನಿಸಿದ್ರೆ ಮತ್ತೆ ಸ್ವಲ್ಪ ನೀರು ಹಾಕ್ಕೋಬೋದು, ಏನು ತೊಂದರೆ ಆಗಲ್ಲ. ಮತ್ತು ಇದಕ್ಕೆ ಕಾಲು ಚಮಚ ಅಷ್ಟು ಇಂಗು ಮತ್ತು ಕಾಲು ಚಮಚದಷ್ಟು ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ. ನಿಮಗೆ ಸೋಡಾ ಇಷ್ಟ ಇಲ್ಲ ಅಂದರೆ ನೀವು ಈನೋ ಹಾಕ್ಬೋದು. ನಂತರ ಇದಕ್ಕೆ ಒಂಚೂರೇ ಚೂರು ನೀರನ್ನ ಬಳಸಿ ಚೆನ್ನಾಗಿ ಕಲಸಿ ಇಡ್ತಾಯಿದ್ದೀನಿ. ಈಗ ಈ ಬ್ಯಾಟರ್ನ ಇಡ್ಲಿ ಕುಕ್ಕರಲ್ಲಿಟ್ಟು ಬೇಯಿಸ್ಕೊಳ್ಳೋಣ. ಈಗ ಇಡ್ಲಿ ಬೇಯೋದಕ್ಕಿಡೋಣ. ನೀರು ಚೆನ್ನಾಗಿ ಕುದಿಯೋವಾಗ ಇಡ್ಲಿ ಬೇಯೋದಕ್ಕಿಟ್ಟರೆ ಚೆನ್ನಾಗಿ ಹದವಾಗಿ ಬೇಯುತ್ತೆ. ತುಂಬ ಹೈ ಫ್ಲೇಮಲ್ಲೇ ಒಂದು ಹದಿನೈದು ನಿಮಿಷ ಬೇಯಿಸ್ಕೋಬೇಕು. ಮತ್ತು ತುಂಬ ತೀರಾ ಕಡಿಮೆ ಉರಿಲಿ ಒಂದು ಐದು ನಿಮಿಷ ಬೇಯಿಸ್ಕೋಬೇಕು. ಆಗ ಇಡ್ಲಿ ಚೆನ್ನಾಗಿ ಬೆಂದಿರುತ್ತೆ. ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನೀವು ಮಾಡಿ ಹೇಗಿತ್ತು ಅಂತ ತಿಳಿಸಿ. Thank you.